ಓಂ ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಶ್ರೀವೇದ್ಸ್ ಕ್ರಿಯೇಷನ್ಸ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಗಾಯತ್ರಿ ಮಂತ್ರದ ಮಹತ್ವ, ವಿಶೇಷತೆ ಮತ್ತು ವಿಶ್ವಾಮಿತ್ರರು ಗಾಯತ್ರಿ ಮಂತ್ರವನ್ನು ಪ್ರಕಟಿಸಿದ ಬಗ್ಗೆ ತಿಳಿದಿದ್ದೆವು. ನಮ್ಮ ಇವತ್ತಿನ ಸಂಚಿಕೆಯಲ್ಲಿ ಗಾಯತ್ರಿ ಮಂತ್ರ ಯಾವುದು, ಗಾಯತ್ರಿ ಮಂತ್ರದ ಸಂಪೂರ್ಣ ಅರ್ಥವೇನು, ಹೇಗೆ ಆಚರಿಸಬೇಕು ಎನ್ನುವಂಥ ಕೆಲವು ವಿಚಾರಗಳನ್ನು ತಿಳಿಯೋಣ. ಸ್ನೇಹಿತರೆ, ಹಿಂದಿನ ಋಷಿಗಳು ಎಲ್ಲ ವೈದಿಕ ಪರಂಪರೆಗೂ ಒಂದು ಸಮಾನವಾದ ಮಂತ್ರವಿರಬೇಕೆಂದು ಬಯಸುತ್ತಾರೆ. ಆಗ ಬ್ರಹ್ಮದೇವನು ವೇದಗಳಿಂದಲೇ ಗಾಯತ್ರಿಯನ್ನ ಸಂಯೋಜಿಸಿದರೆಂದು ಮನುಸ್ಮೃತಿ ಹೇಳುತ್ತದೆ. ಚತುರ್ಮುಖ ಬ್ರಹ್ಮನು ಋಗ್ವೇದ, ಯಜುರ್ವೇದ, ಸಾಮವೇದಗಳಿಂದ ಸಾರಭೂತವಾದ ಅಕಾರ, ಉಕಾರ, ಮಕಾರಗಳನ್ನು ಹೊರತೆಗೆದು ಅವುಗಳಿಂದ ಓಂಕಾರವನ್ನು ಕಲ್ಪಿಸ್ತಾರೆ. ಅದರ ಜೊತೆಗೆ ಭೂಹು ಅಂದರೆ ಪೃಥ್ವಿ, ಭುವಃ ಅಂದರೆ ಆಕಾಶ, ಸುವಹ ಅಂದರೆ ಸ್ವರ್ಗ, ಈ ಮೂರೂ ರಹಸ್ಯಗಳನ್ನು ಜೋಡಿಸ್ತಾರೆ. ನಂತರ ಅದೇ ಮೂರು ವೇದಗಳಿಂದ ತತ್ ಪದದಿಂದ ಆರಂಭವಾಗುವ ಮೂರು ಪಾದಗಳನ್ನು ವಿಂಗಡಿಸಿ ಗಾಯತ್ರಿ ಮಂತ್ರ ಸಾರವನ್ನು ಲೋಕಕ್ಕೆ ನೀಡ್ತಾರೆ. ಆದುದರಿಂದ ನಾಲ್ಕು ವೇದಗಳಲ್ಲಿ ಕಂಡುಬರುವ ಏಕೈಕ ಮಂತ್ರವೇ ಅದು ಗಾಯತ್ರಿ ಮಂತ್ರ. ಸ್ನೇಹಿತರೆ, ಗಾಯತ್ರಿ ಮಂತ್ರ ಹೀಗಿದೆ. ಓಂ ಭೂರ್ಭುವಸ್ವಃ ತತ್ ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಒಂದು ಗಾಯತ್ರಿ ಮಂತ್ರ ಪಠಣದಿಂದಲೇ ಸರ್ವವೇದ ಪಾರಾಯಣ, ಯಜ್ಞಯಾಗಾದಿ ಸರ್ವ ಕರ್ಮಗಳ ಫಲವೂ ದೊರೆಯುವುದೆಂದು ತಿಳಿಯಲಾಗಿದೆ. ಈ ಮಂತ್ರವು ಬ್ರಾಹ್ಮಣರಿಗೆ ಮಾತ್ರವಲ್ಲ, ಸರ್ವ ಮಾನವ ಕೋಟಿಗೂ ಅನ್ವಯಿಸುವ ಮಂತ್ರವಾಗಿದೆ. ಬಂಧುಗಳೇ, ಕೋಟಿ ಪೂಜೆಗಳಿಗಿಂತಲೂ ಸ್ತೋತ್ರ, ಕೋಟಿ ಸ್ತೋತ್ರಗಳಿಗಿಂತಲೂ ಜಪ, ಕೋಟಿ ಜಪಗಳಿಗಿಂತಲೂ ಧ್ಯಾನ, ಕೋಟಿ ಧ್ಯಾನಗಳಿಗಿಂತಲೂ ಪರಮಾತ್ಮನಲ್ಲಿ ಮನಸ್ಸು ಲಯವಾಗುವುದೇ ಶ್ರೇಷ್ಠತೆ ಎನಿಸಿಕೊಳ್ತದೆ. ಆದ್ದರಿಂದ ಕ್ರಮಬದ್ಧವಾದ ಶ್ರದ್ಧೆ, ಭಕ್ತಿ, ಅಚಲವಾದ ನಂಬಿಕೆ ಮತ್ತು ಏಕಾಗ್ರತೆಯಿಂದ ಕೂಡಿದ ಗಾಯತ್ರಿ ಮಂತ್ರ ಜಪದಿಂದ ಸಂಪೂರ್ಣವಾಗಿ ಮನಸ್ಸಿನ ಉದ್ದೇಶಗಳು ಸಿದ್ಧಿಸ್ತವೆ. ಬಂಧುಗಳೇ, ಗಾಯತ್ರಿ ಮಂತ್ರದಲ್ಲಿ ಒಟ್ಟು 14 ಪದಗಳಿವೆ. ಅದರಲ್ಲಿ 9 ಭಗವದ್ವಾಚಕಗಳಾಗಿರುವ ನಾಮಗಳು. ಅವು 1 ಓಂ, 2 ಭುಹು, 3 ಭುವಃ, 4 ಸ್ವಃ, 5 ತತ್, 6 ಸವಿತುಹು, 7 ವರೇಣ್ಯಂ, 8 ಭರ್ಗಃ, 9 ದೇವಸ್ಯ. ಇದರಲ್ಲಿ 10ನೆಯ ಪದವಾಗಿರುವ ಧೀಮಹಿ ಅಂದರೆ ಧ್ಯಾನಿಸೋಣ, ಇದು ಕ್ರಿಯಾಪದವಿದೆ.
ಇದು ನಾವು ಪರಮಾತ್ಮನಿಗೆ ಸಲ್ಲಿಸುವ ಪೂಜೆಯಾಗಿದೆ. ಇಲ್ಲಿ ಧ್ಯಾನವೇ ಪೂಜೆಯಾಗ್ತದೆ. ಧಿಯೋ ಯೋನಃ ಪ್ರಚೋದಯಾತ್ ಎಂಬುದು ಸಾಧಕನು ಮಾಡುವ ಪ್ರಾರ್ಥನೆಯಾಗಿದೆ. ಅಂದರೆ ಜ್ಞಾನ ಸ್ವರೂಪನಾದ ಭಗವಂತನು ನಮ್ಮ ಬುದ್ಧಿಗಳನ್ನು ಪ್ರಚೋದಿಸಲಿ, ಬೆಳಗಲಿ ಎನ್ನುವ ಪ್ರಾರ್ಥನೆ ಇದಾಗಿದೆ. ಸ್ನೇಹಿತರೆ, ಇದರಲ್ಲಿ ನಹ ಅಂದರೆ ನಮ್ಮ ಎಂಬ ಶಬ್ದ ಉದಾತ್ತ ಭಾವನೆಯನ್ನು ಸೂಚಿಸ್ತದೆ. ನನ್ನ ಎಂಬ ಸ್ವಾರ್ಥವಿಲ್ಲದೆ ನಮ್ಮೆಲ್ಲರ ಎಂಬ ಭಾವ ಇದರಲ್ಲಿ ಅಡಗಿದೆ. ಪ್ರತಿಯೊಬ್ಬನೂ ಕೂಡ ಸ್ವಾರ್ಥ ಭಾವನೆಯಿಲ್ಲದೆ ವಿಶಾಲ ಹೃದಯದಿಂದ ಎಲ್ಲರಿಗಾಗಿಯೂ ಪ್ರಾರ್ಥಿಸಬೇಕು ಎನ್ನುವುದು ಇದರ ಅರ್ಥ. ಅನೇಕರು ಈ ಮಂತ್ರದಿಂದ ಸೂರ್ಯನಿಗೆ ಉಪಾಸನೆಯನ್ನ ಮಾಡ್ತಾರೆ. ಈ ಮಂತ್ರದಿಂದಲೇ ಸೂರ್ಯನಿಗೆ 3 ಸಂಧ್ಯೆಗಳಲ್ಲಿ ಆರ್ಘ್ಯ ಪ್ರದಾನ ಮಾಡ್ತಾರೆ. ಇನ್ನೂ ಕೆಲವರು ಶಕ್ತಿ ದೇವಿಯ ರೂಪವಾಗಿ ಆರಾಧಿಸ್ತಾರೆ. ಪಂಚಶಿರಗಳನ್ನು ಹೊಂದಿರುವ ಗಾಯತ್ರೀ ದೇವಿಯು ಇಲ್ಲಿ ಆರಾಧ್ಯ ದೇವತೆಯಾಗಿರ್ತಾಳೆ. ನಾವು ಯಾವ ಯಾವ ಭಾವದಿಂದ ಆರಾಧಿಸುವೆವೋ ಅದೇ ಭಾವದಿಂದ ಪ್ರಕಟವಾಗಿ ಹರಸುವಳು, ಅನುಗ್ರಹಿಸುವಳು. ಆದುದರಿಂದ ಹಲವಾರು ಶಕ್ತಿ ರೂಪಗಳಿಂದ ಪಂಡಿತರು ಅವರವರ ಭಾವದಂತೆ ಗಾಯತ್ರಿ ಮಂತ್ರವನ್ನು ಉಪಾಸನೆ ಮಾಡ್ತಾರೆ. ಸ್ನೇಹಿತರೆ, ಈಗ ನಾವು ಗಾಯತ್ರಿ ಮಂತ್ರದ ವಿಸ್ತಾರವಾದ ಅರ್ಥವನ್ನ ತಿಳಿಯೋಣ. ಓಂ ಎಂದರೆ ಪರಮಾತ್ಮ ಬ್ರಹ್ಮವು, ಭುಹು ಎಂದರೆ ಭೂಮಿ, ಭುವಃ ಅಂದರೆ ಅಂತರಿಕ್ಷವು, ಸ್ವಃ ಎಂದರೆ ಸ್ವರ್ಗಲೋಕವು, ತತ್ ಎಂದರೆ ಆ ಮೂರೂ ಲೋಕಗಳನ್ನು ಬೆಳಗುವ ಪರಮಾತ್ಮನು, ಸವಿತುರ್ ಎಂದರೆ ಈಶ್ವರನು ಯಾ ಸೂರ್ಯನು, ವರೇಣ್ಯಂ ಎಂದರೆ ಪೂಜನೀಯನು, ಭರ್ಗೋ ಎಂದರೆ ಪಾಪನಾಶಕನು, ದೇವಸ್ಯ ಎಂದರೆ ಜ್ಞಾನ ಜ್ಯೋತಿ ಸ್ವರೂಪನ ಮಹಿಮೆಯನ್ನು, ಧೀಮಹಿ ಅಂದರೆ ಧ್ಯಾನಿಸೋಣ, ಯೋನಃ ಎಂದರೆ ಹೀಗೆ ಧ್ಯಾನಿಸುವ ನಮ್ಮ, ದಿಯಃ ಎಂದರೆ ಬುದ್ಧಿಗಳನ್ನು ಪ್ರಚೋದಯಾತ್, ಅವನು ಪ್ರಕಾಶಗೊಳಿಸಲಿ, ಪ್ರೇರಿಸಲಿ ಎಂದು ಅರ್ಥ. ಬಂಧುಗಳೇ, ಈ ಗಾಯತ್ರಿ ಮಂತ್ರದ ಸಂಪೂರ್ಣ ತಾತ್ಪರ್ಯವೇನೆಂದರೆ, ಓಂಕಾರ ಸ್ವರೂಪನಾದ ಪರಮಾತ್ಮನು ಭೂಹು, ಭುವಃ, ಸ್ವಃ ಎಂಬ ಮೂರೂ ಲೋಕಗಳನ್ನು ತನ್ನ ದಿವ್ಯ ತೇಜದಿಂದ ಸೃಜಿಸಿ ಬೆಳಗುತ್ತಿರುವನು. ಆ ಪರಮೇಶ್ವರನು ಪರಮ ಸೂರ್ಯನು, ಸರ್ವಲೋಕ ಪೂಜ್ಯನು, ಸರ್ವ ಪಾಪನಾಶಕನು, ಜ್ಞಾನ ಸ್ವರೂಪನೂ ಆದ ಅವನ ಮಹಿಮೆಯನ್ನ, ತೇಜಸ್ಸನ್ನ ನಾನು ಧ್ಯಾನಿಸುತ್ತೇನೆ. ಅವನು ನಮ್ಮ ಬುದ್ಧಿಗಳನ್ನ ಜ್ಞಾನವೆಂಬ ಜ್ಯೋತಿಯಿಂದ ಬೆಳಗಲಿ ಎನ್ನುವುದು ಇದರ ಅರ್ಥವಾಗಿದೆ. ಸ್ನೇಹಿತರೆ, ಮಂತ್ರದ ಅರ್ಥವು ಅದ್ವಿತೀಯ ಪರಬ್ರಹ್ಮ ಪರಮಾತ್ಮನ ಪ್ರಾರ್ಥನೆಯಾದರೂ ವಿಭಿನ್ನ ಮನೋಭಾವದ ಉಪಾಸಕರು ಬ್ರಹ್ಮ, ವಿಷ್ಣು, ಈಶ್ವರ, ಸೂರ್ಯ, ಚಂದ್ರ, ನಾರಾಯಣ ಶಿವ, ಶಕ್ತಿ ಮುಂತಾದ ದೇವತೆಗಳ ಪರವಾಗಿಯೂ ಗಾಯತ್ರಿಯನ್ನ ಅನುಸಂಧಾನ ಮಾಡ್ತಾರೆ. ಬಂಧುಗಳೇ, ಈ ಮಂತ್ರವನ್ನ ಗಾಯತ್ರಿ ಎಂದು ಯಾಕೆ ಕರೆಯೋರು ಗೊತ್ತೇ? ಗಾಯತ್ರಿ ಎಂಬುದು ವೇದದ ಒಂದು ಛಂದಸ್ಸು. ಈ ಮಂತ್ರ ವೇದದ ಛಂದಸ್ಸಿನಲ್ಲಿ ಇರುವುದರಿಂದ ಇದನ್ನ ಗಾಯತ್ರಿ ಮಂತ್ರ ಅಂತ ಹೇಳ್ತಾರೆ. ಅಥವಾ ಗಾಯಂತಂ ತ್ರಾಯತೆ ಯಸ್ಮಾತ್ ಗಾಯತ್ರೀಯಂ ತತಃ ಸ್ಮೃತ ಎಂಬಂತೆ ತನ್ನ ಉಪಾಸಕನನ್ನ ರಕ್ಷಿಸುವ ಪರಬ್ರಹ್ಮನನ್ನ ಪ್ರತಿಪಾದಿಸುವುದರಿಂದ ಈ ಮಂತ್ರವು ಗಾಯತ್ರಿ ಎಂದು ಪ್ರಸಿದ್ಧಿಯಾಗಿದೆ. ದ್ವಿಜ ಅಂದರೆ ಬ್ರಾಹ್ಮಣರು ಈ ಮಂತ್ರವನ್ನ ಸಂಧ್ಯಾವಂದನೆ ಅಂಗವಾಗಿ ಜಪಿಸ್ತಾರೆ. ಬೇರೆ ಧರ್ಮಗಳಂತೆಯೇ ಹಿಂದೂ ಧರ್ಮದಲ್ಲಿಯೂ ಮೂರು ಸಂಧ್ಯಾ ಕಾಲಗಳಲ್ಲಿಯೂ ಭಗವಂತನ ಆರಾಧನೆ ಮಾಡಬೇಕೆಂದು ವಿಧಿ ಇದೆ. ಆ ಸಮಯವು ಧ್ಯಾನ, ಜಪ, ಉಪಾಸನೆಗಳಿಗೆ ಅತ್ಯಂತ ಸೂಕ್ತ ಕಾಲವಾಗಿರ್ತದೆ. ಸ್ನೇಹಿತರೆ, ಈಗಿನ ಪರಿಸ್ಥಿತಿ ಹೇಗಿದೆ ಎಂದರೆ ಜನರು ಭೌತಿಕ ವಸ್ತು, ಸುಖ ಭೋಗಗಳಲ್ಲಿ ಆಸಕ್ತರಾಗಿ ವಿಷಯ ಲೋಲುಪತೆ, ಲೋಭ, ಅತ್ಯಾಸೆಗಳಿಗೆ ಬಲಿಯಾಗಿ ಮೂರೂ ಸಂಧ್ಯಾಕಾಲಗಳನ್ನು ಕಡೆಗಣಿಸಿ ಬರೀ ವ್ಯವಹಾರಗಳಲ್ಲಿಯೇ ಮಗ್ನಚಿತ್ತರಾಗಿದ್ದಾರೆ. ಇದರಿಂದ ಇವರಿಗೆ ಹೊರಗಿನ ಪ್ರಪಂಚದಲ್ಲಿ ಭೌತಿಕ ಸುಖ ಸಾಮಗ್ರಿ, ಸಂಪತ್ತು, ವಿದ್ಯೆ ಎಲ್ಲವೂ ಸಿಗುತ್ತಿದೆ. ಆದರೆ ನಿಜವಾದ ಸುಖ, ಶಾಂತಿ, ಸಮಾಧಾನ, ಆರೋಗ್ಯ ತೃಪ್ತಿ ಇಲ್ಲ. ಎಲ್ಲವನ್ನ ತಮ್ಮ ವ್ಯವಹಾರಗಳಿಂದ ಪಡೆದರೂ ವಿಚಿತ್ರ ರೀತಿಯ ಅಶಾಂತಿ, ವೇದನೆಗಳು, ಅಸಮಾಧಾನ, ನೆಮ್ಮದಿಯ ಜೀವನ ಇಲ್ಲದೆ ಬಳಲ್ತಾ ಇದ್ದಾರೆ. ಶರೀರವಾಗಲಿ ಮನಸ್ಸಿಗಾಗಲಿ ಯಾವುದೇ ವಿಶ್ರಾಂತಿ ಇಲ್ಲದೆ ನಾನಾ ರೀತಿಯ ದೈಹಿಕ ಮಾನಸಿಕ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ. ಆದರೆ ಪ್ರಯೋಗಾತ್ಮಕವಾಗಿ ಇಂದಿನಿಂದಲೇ ನಾವು ಮೂರು ಸಂಧ್ಯಾಕಾಲಗಳಲ್ಲಿಯೂ ಕಡಿಮೆ ಅಂದರೆ ಅರ್ಧ ಗಂಟೆ ಏಕಾಂತತೆಯಲ್ಲಿ ಕುಳಿತು ಭಗವಂತನ ಪ್ರಾರ್ಥನೆ, ಧ್ಯಾನ, ಜಪ ಮಾಡಿ ನೋಡಿ. ನೀವೇ ನಿಮ್ಮ ಜೀವನದಲ್ಲಾಗುವ ಬದಲಾವಣೆಯನ್ನು ಕಾಣಬಹುದು. ಆಗ ಎಷ್ಟು ಶಾಂತಿ, ಸಮಾಧಾನ, ಆರೋಗ್ಯದಲ್ಲಿ ಸುಧಾರಣೆ ಉಂಟಾಗುವುದು ಎಂಬುದನ್ನು ನೀವೇ ಪರೀಕ್ಷೆ ಮಾಡಿ ನೋಡಿ. ಸರಿ ಸ್ನೇಹಿತರೆ, ನಮ್ಮ ಇವತ್ತಿನ ಸಂಚಿಕೆಯನ್ನು ನಾನಿಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮ್ಮ ಮುಂದಿನ ಸಂಚಿಕೆಯಲ್ಲಿ ಗಾಯತ್ರಿ ಮಂತ್ರದ ಉಳಿದ ಸಂಪೂರ್ಣ ವಿಚಾರಗಳನ್ನು ತಿಳಿಯುತ್ತಾ ಹೋಗೋಣ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆ ಗಾಯತ್ರಿ ಮಾತೆ, ವೇದ ಮಾತೆಯ ಅನುಗ್ರಹ ಸಿಗುವಂತಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ವಂದನೆಗಳೊಂದಿಗೆ ಶ್ರೀನಿವಾಸ್, shreeveds Creations.